ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಿದ್ದೀವಿ ಬೆಳ್ಳಿ ಮೋಡ ಕಾದಂಬರಿಯ ಮುಂದುವರಿದ ಭಾಗವನ್ನ. ಕಾದಂಬರಿಗೆ ಹೋಗುವುದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸವಿನಯವಾದಂಥ ಒಂದು ಪ್ರಾರ್ಥನೆ. ನಮ್ಮ ಚಾನಲನ್ನ ವಿಡಿಯೋ ನೋಡುತ್ತಿರುವಂತಹ ನಮ್ಮ ವೀಕ್ಷಕರಲ್ಲಿ ಸುಮಾರು ಎಪ್ಪತ್ತರಷ್ಟು ಜನ ಈಗಲೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸೊ ಎಲ್ಲರೂ ಕೂಡ ಯಾರ್ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಿದ್ದೀರಲ್ವಾ, ಅವರೆಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಒಂದು ಪ್ರಯತ್ನಕ್ಕೆ ಆನೆಬಲ ಬಂದಂತಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾದಂಬರಿ, ಕತೆ ಮತ್ತು ಕವನಗಳನ್ನು ನಿಮ್ಮ ಮುಂದೆ ತರುವುದಕ್ಕೆ ನಮಗೆ ಉತ್ತೇಜನ ನೀಡಿದಂತಾಗುತ್ತದೆ. ಆದ ಕಾರಣ ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಕತೆಗೆ ಬರುತ್ತಾ ಆ ಮೋಹನ ಮೋಹನನ ದೇಹಸ್ಥಿತಿಯ ಬಗ್ಗೆ ನಾವೀಗ ನೋಡ್ತಾ ಇದ್ದೇವೆ. ಮೇಲಿನಿಂದ ಬಿದ್ದಂಥ ಮೋಹನನ ಒಂದು ಅನಾರೋಗ್ಯದ ಕಾರಣದಿಂದಾಗಿ ಏನಾಗ್ತಾ ಇದೆ, ಕಾ ಮೋಹನನು ಏನ್ ಮಾಡ್ತಾನೆ ಅನ್ನೋದನ್ನ ನಾವೀಗ ನೋಡ್ತಾ ಹೋಗೋಣ. ಆ ಲೆದರ್ ಕೇಸಿನಲ್ಲಿ ಕಾಗದ, ಪೆನ್ನು ಎಲ್ಲವನ್ನು ತೆಗೆದುಕೊಡು ಅಂತ ಹೇಳ್ತಾನೆ ಮೋಹನ. ಆ ಅದಕ್ಕೆ ಇಂದಿರಾ ಇವುಗಳನ್ನು ಹೊರಟಿಗೆ ಹೊರಗಿಟ್ಟು ಬರುತ್ತೇನೆ ಎಂದು ಹೇಳಿ ಹೊರ ಹೋಗ್ತಾಳೆ. ಅದಾದ ಮೇಲೆ ಐದು ನಿಮಿಷಗಳಲ್ಲಿ ಮತ್ತೆ ಒಳಗೆ ಬಂದು ಮೋಹನ ಕೇಳಿದ ಸಾಮಗ್ರಿಗಳನ್ನು ಅವನಿಗೆ ಒದಗಿಸಿಕೊಟ್ಟು, ಕಾಗದ ಬರೆದ ಕೂಡಲೇ ಮಲಗಬೇಕು, ನಿಮಗೆ ಬರೆಯುವ ಬರೆಯುವುದಾಗಿದ್ದರೆ ನಾನು ಬರೆಯುತ್ತೇನೆ, ನೀವು ಹೇಳಿ, ಕೊನೆಯಲ್ಲಿ ನೀವು ರುಜು ಹಾಕಿವರಂತೆ ಎಂದು ಹೇಳಿದಳು. ಆಗಲಿ ಎಂದು ಹೇಳಿದ ಮೋಹನ. ಪತ್ರದ ಉತ್ತಲೇಖನ ಮುಗಿಯಿತು. ಮೋಹನ ರುಜು ಹಾಕಿದ. ಮೋಹನನಿಗೆ ಮಲಗಲು ಹೇಳಿ ಇಂದಿರಾ ಹೊರಗೆ ಹೋದಳು. ರಾಯರ ಮತ್ತು ಮೋಹನನ ಕಾಗದ ತಲುಪಿದ ಕೂಡಲೇ ಸುಬ್ಬಣ್ಣನವರು ಗೌರಮ್ಮನವರು ಕೊಂಚ ಗಾಬರಿಯಾಗಿಯೇ ಮಗನನ್ನು ನೋಡಲು ಧಾವಿಸಿ ಬಂದರು. ಅವರು ಬಂದಾಗ ಮೋಹನ ಮಲಗಿ ನಿದ್ರಿಸುತ್ತಿದ್ದ. ಇಂದಿರಾ ಅವರನ್ನು ಮರ್ಯಾದೆಯಿಂದ ಬರಮಾಡಿಕೊಂಡಳು. ಹೇಗಿದ್ದ ನಮ್ಮ ಮೋಹನ? ಗೌರಮ್ಮ ಗದ್ಗದ ದನಿಯಿಂದಲೇ ಕೇಳಿದಳು. ನೀವೇ ನೋಡುವಿರಂತೆ, ಈಗ ನಿದ್ದೆ ಮಾಡುತ್ತಿದ್ದಾರೆ, ಏಳಲಿ ಎಂದಳು ಇಂದಿರಾ ಶಾಂತವಾಗಿ. ಮಗನನ್ನು ನೋಡಲು ತವಕಿಸುತ್ತಿದ್ದ ತಾಯಿಗೆ ಕೊಂಚ ನಿರಾಶೆಯಾಯಿತು. ತನ್ನ ಮಗನನ್ನು ನೋಡಲು ಈಕೆಯದೇನು ಅಡ್ಡಿ, ಮಲಗಿದ್ದರೇನಂತೆ, ಏಳುತ್ತಾನೆ ಎಂದರಾಕೆ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಒದ್ದಾಡಿದರು. ಈಗ ಕೊಂಚ ನಿದ್ದೆ ಹತ್ತಿದೆ, ನೀವು ಸ್ನಾನ ಮುಗಿಸಿ. ಇಂದಿರೆಯ ದನಿ ನಯವಾಗಿತ್ತು, ರೇಷ್ಮೆಯಂತೆ. ಆದರೆ ರೇಷ್ಮೆಯಷ್ಟೇ ದೃಢವಾಗಿಯೂ ಇತ್ತು. ಅದನ್ನು ಜಗ್ಗಿ ಕಡಿಯುವುದು ಗೌರಮ್ಮನಿಗೆ ಸಾಧ್ಯವಿರಲಿಲ್ಲ. ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲವಂತೆ. ಅಂದರೆ ಈಕೆ ರಾತ್ರಿಯೆಲ್ಲ ಅವನ ಬಳಿಯೇ ಕುಳಿತಿದ್ದಳೇ? ಗೌರಮ್ಮ ಇಂದಿರೆಯನ್ನು ಸಂಶಯದಿಂದ ನೋಡಿದಳು.
ಗಿರಿಯ ಗುಂಗುರು ಕೂದಲನ್ನು ನಯವಾಗಿ ಬಾಚುತ್ತಿದ್ದ ಇಂದಿರೆಗೆ ಗೌರಮ್ಮನ ಕ ಲಕ್ಷ್ಯವಿದ್ದಂತೆ ತೋರು ತೋರಲಿಲ್ಲ. ಆಕೆ ಗಿರಿಯನ್ನು ತೋರಿಕೆಗಾಗಿಯಾದರೂ ಸಹ ಮಾತನಾಡಿಸಲಿಲ್ಲ. ಇದೊಂದು ಹುಟ್ಟದಿದ್ದರೆ ಪ್ರಪಂಚ ಮುಳುಗಿ ಹೋಗುತ್ತಿತ್ತೇನೋ ಎಂದಾಕೆ ಗಂಡನೊಡನೆ ತಿರಸ್ಕಾರವಾಗಿ ಆಡಿದ್ದರು. ರಾತ್ರಿ ನಿದ್ದೆಯಾಕೆ ಮಾಡಲಿಲ್ಲ ಅವನು? ಎರಡು ದಿನಗಳ ಹಿಂದೆ ಕೈಗೆ ಕಾಲಿಗೆ ಪ್ಲಾಸ್ಟರ್ ಹಾಕಿದರು. ಮೈಯೆಲ್ಲ ವಿಪರೀತ ಭಾರ, ಹಿಂಸೆ ಎಂದು ಒದ್ದಾಡುತ್ತಿದ್ದರು. ಆ ಭಾರ ಅವರ ದೇಹಕ್ಕೆ ಒಗ್ಗಬೇಕು. ಅಲ್ಲಿಯವರೆಗೆ ಈ ಹಿಂಸೆ ತಪ್ಪಿದ್ದಲ್ಲ. ಊಟ ತಿಂಡಿ ಹೇಗೆ? ನಾನಿದ್ದೀನಿ, ಪುಟ್ಟಯ್ಯ ಇದ್ದಾನೆ, ಇಂದಿರಾ ಸರಳವಾಗಿ ಹೇಳಿದಳು. ಅಯ್ಯೋ ದೇವರೇ, ಮದುವೆಗೆ ಮುಂಚೆ ಇವರ ಆಟ ಎಲ್ಲಿಯವರೆಗೆ ಹೋಗಿದೆಯೋ? ಮದುವೆ ನಿಶ್ಚಯವಾದ ಮಾತ್ರಕ್ಕೆ ಹೀಗೆ ಇಷ್ಟು ಮುಂದುವರೆಯಬಹುದೇ? ಇಂದಿರಾ ಗಿರಿಯ ತಲೆಯನ್ನು ಬಾಚಿ ನೆತ್ತಿಯ ಮೇಲೆ ಜಡೆ ಹೆಣೆದು ಹೂ ಮುಡಿಸಿ ಹಣೆಗೆ ತಿಲಕವಿಟ್ಟು ಕೆನ್ನೆಗೆ ಮುದ್ದಿಟ್ಟಳು. ತನ್ನಿಂದ ಓಡುತ್ತಿದ್ದ ಗಿರಿಯನ್ನು ಮತ್ತೆ ಬಳಿಗೆ ಕರೆದಳು. ಕಣ್ಣಿಗೆ ಹಚ್ಚುವ ಕಾಡಿಗೆಯನ್ನು ಹೆಬ್ಬೆರಳಿನ ತುಂಬಾ ಬಳಿದುಕೊಂಡು ಗಿರಿಯ ಗಲ್ಲವನ್ನೆತ್ತಿ ಗಲ್ಲದ ತುಂಬ ಕಪ್ಪಿನ ಪಟ್ಟೆಯನ್ನೆಳೆದಳು. ಅದುವರೆವಿಗೆ ಗಿರಿಯನ್ನೇ ನೋಡುತ್ತಿದ್ದ ಗೌರಮ್ಮ ಈಗ ತಟ್ಟನೆ ಬೇರೆ ಕಡೆ ತಿರುಗಿದರು. ಮೋಹನನಿಗೆ ಎಚ್ಚರವಾಗುವ ವೇಳೆಗೆ ಗೌರಮ್ಮ ಸುಬ್ಬಣ್ಣನವರ ಸ್ನಾನ ಊಟ ಮುಗಿದಿತ್ತು. ಇಂದಿರಾ ಅವರನ್ನು ಮೋಹನನ ರೂಮಿಗೆ ಕರೆತಂದು, ನಿಮ್ಮ ತಾಯಿ ತಂದೆ ಬಂದಿದ್ದಾರೆ ಎಂದು ಹೇಳಿದಳು. ಮೋಹನ ಎದ್ದು ಕೂರಲು ಪ್ರಯತ್ನಿಸಿದ. ಪುಟ್ಟಯ್ಯ ಮುಂದೆ ಬಂದು ಮೋಹನನಿಗೆ ಆಸರೆಯಾಗಿ ನಿಂತ. ಇಂದಿರಾ ದಿಂಬುಗಳನ್ನು ಸರಿಪಡಿಸಿದಳು. ಮೋಹನ ಕುಳಿತುಕೊಂಡ ಮೇಲೆ ಇಂದಿರಾ, ಪುಟ್ಟಯ್ಯ, ರಾಯರು ಹೊರಗೆ ಹೋದರು. ಹೇಗಿದೆಯೋ ಮಗು ಎಂದು ಕೇಳುವಾಗಲೇ ಗೌರಮ್ಮನ ಕಣ್ಣುಗಳಲ್ಲಿ ನೀರಾಡಿತು. ಮಾತಿಗೆ ಮುಂಚೆ ಅಳಬೇಡ ಎಂದು ಸುಬ್ಬಣ್ಣ ಹೆಂಡತಿಯನ್ನು ಗದರಿದರು. ನೀನೇ ನೋಡಮ್ಮ ಎಂದ ಮೋಹನ. ಎಡಗಾಲಿನ ಹೆಬ್ಬೆರಳುಗಳ ಬಳಿ ಬೆರಳುಗಳ ಬಳಿ ಪ್ರಾರಂಭವಾಗಿದ್ದ ಪ್ಲಾಸ್ಟರು ಮಂಡಿಯ ಬಳಿ ಅಂತ್ಯವನ್ನು ಕಂಡಿತು. ಎಡಗೈಗೂ ಅದೇ ರೀತಿಯ ಶೃಂಗಾರವಾಗಿತ್ತು. ಹೇಗಾಯಿತು, ಎಲ್ಲಿ ಬಿದ್ದೆ ಎಂದು ಸುಬ್ಬಣ್ಣ ಮೋಹನ ಪೂರ್ವೇತಿಹಾಸವನ್ನು ತಿಳಿಸಿದ. ಗೌರಮ್ಮ ಸುತ್ತಲೂ ನೋಡಿ ದನಿ ತಗ್ಗಿಸಿ ನುಡಿದರು. ಅವಳ ಕಾಲ್ಗುಣವೇ ಹಾಗೆಂದು ತೋರುತ್ತದೆ. ನೀನು ಈ ಮನೆಗೆ ಬಂದ ಕೂಡಲೇ ಕೈಕಾಲು ಮುರಿದುಕೊಂಡೆ. ನಾವು ತಾಯಿಯ ಮಾತು ಕೇಳಿ ಮೋಹನ ಹುಬ್ಬು ಗಂಟಿಕ್ಕಿದ. ಏನು ಮಾತಮ್ಮ ಆಡೋದು ನೀನು? ಅವಳ ಕಾಲ್ಗುಣಕ್ಕೂ ನಾನು ಬಿದ್ದು ಕೈಕಾಲು ಮುರಿದುಕೊಳ್ಳುವುದಕ್ಕೂ ಎಲ್ಲಿಯ ಸಂಬಂಧ? ಈ ಮನೆಗೆ ಬಂದ ಕೂಡಲೇ ನಾನು ಅಮೆರಿಕಾಗೆ ಹೋಗಿ ಬಂದೆ ಎಂಬುದು ನಿನ್ನ ನೆನಪಿನಲ್ಲಿರಲಿ. ಮಹಾ ಯಾರ ಉಪಕಾರಕ್ಕೆ ಕಳಿಸಿದರೋ? ಅವಳ ಮಗಳ ಗಂಡನಿಗೆ ಒಳ್ಳೆಯ ಉದ್ಯೋಗ ಸಿಕ್ಕಲೆಂದು ಸ್ವಾರ್ಥಕ್ಕಾಗಿ ಕಳುಹಿಸಿದರು.
ಅವರಿಗೆ ಕಳಿಸಲೇಬೇಕೆನ್ನುವುದೇನೂ ಇರಲಿಲ್ಲ. ಮಾಯಾಂಗನೆ ಮದುವೆಗೆ ಮುಂಚೆಯೇ ಮಗನಿಗೆ ಮಂಕುಬೂದಿ ಎರಚಿದಾಳೆ ಎಂದುಕೊಂಡರು ಗೌರಮ್ಮ. ಇವರ ಮಗಳ ಸೌಂದರ್ಯಕ್ಕೆ ಅವಳನ್ನು ಯಾರು ಮದುವೆ ಮಾಡಿಕೊಳ್ಳುತ್ತಿದ್ದರೋ? ನಿನಗೇನು ದೊರೆ ಮಗನ ಹಾಗಿದೀಯಾ? ಮನಸ್ಸು ಮಾಡಿದ್ದರೆ ರತಿಯಂತಹ ಹುಡುಗಿಯನ್ನು ನಿನಗೆ ನಾನು ತರುತ್ತಿದ್ದೆ. ಹಾಗಾದರೆ ಯಾಕೆ ತರಲಿಲ್ಲ? ಮೋಹನ ಕೇಳಿದ. ಇವರು ಏನೇನೋ ಆಸೆಯ ಬಲೆ ಒಡ್ಡಿದರು. ಹೀಗೂ ಸರಿ ಹಾಗೂ ಸರಿ ಎಂದು ನಾನು ಒಪ್ಪಿಕೊಂಡೆ. ಈಗ ಯಾವುದೂ ಸರಿಯಾಗಿಲ್ಲ. ನಮ್ಮ ಎಣಿಕೆಯೆಲ್ಲ ಹಾಳಾಗಿ ಹೋಯಿತು. ಇನ್ನು ಇಂದಿರಾ ಹೆಸರು ಮಾತ್ರ ಚೆನ್ನಾಗಿದೆ. ಅಮ್ಮ, ಪ್ರಯಾಣದ ಆಯಾಸವಾಗಿರಬೇಕು. ಒಂದು ಗಳಿಗೆ ಮಲಗಿ ನಿದ್ದೆ ಮಾಡು. ಆಮೇಲೆ ಬೇಕಾದರೆ ಮಾತನಾಡೋಣ ಎಂದ ಮೋಹನ. ಗೌರಮ್ಮ ಕೊಂಚ ಅಪ್ರತಿಭರಾದರು. ಜೊತೆಗೆ ಸ್ವಲ್ಪ ಸಿಟ್ಟೂ ಬಂತು. ಇಷ್ಟು ವರ್ಷ ಸಾಕಿ ಸಲಹಿದ ತಮ್ಮ ತಾವು ಎಲ್ಲೋ ಹೋದರು. ಎರಡು ಕಾಸು ಖರ್ಚು ಮಾಡಿ ಅಮೆರಿಕೆಗೆ ಕಳುಹಿಸಿದ ರಾಯರು ಇಂದಿರಾ ಅವನಿಗೆ ಹತ್ತಿರವಾದರು. ಈಗಲೇ ಹೀಗಾದರೆ ಮದುವೆಯಾದ ಮೇಲೆ ನನ್ನ ಗತಿಯೇನು ಎಂದರು ಗೌರಮ್ಮ. ಮೋಹನ ನೋವಿನಿಂದ ಮುಖ ಹಿಂಡಿದ, ಮಾತನಾಡಲಿಲ್ಲ. ಸುಬ್ಬಣ್ಣನವರು ಮತ್ತೆ ಹೆಂಡತಿಯನ್ನು ಗದರಿದರು. ಗೌರಿ, ಹುಡುಗ ಮೊದಲೇ ಸೊರಗಿದ್ದಾನೆ. ಎಲ್ಲಿ ಹೋದರೂ ನಿನ್ನ ರಂಪ ಇದ್ದೇ ಇದೆ. ಮುಂದಿನದ್ದನ್ನು ಈಗಿನಿಂದಲೇ ಯಾಕೆ ಯೋಚಿಸುತ್ತೀಯಾ? ತಂದೆಯ ಮಾತಿಗೆ ಮೋಹನ ತಲೆದೂಗಿದ. ಎರಡು ದಿನವಿದ್ದು ಸುಬ್ಬಣ್ಣ ಗೌರಮ್ಮನವರು ಹೊರಟರು. ಗೌರಮ್ಮನವರಿಗೇನೋ ಮಗನನ್ನು ಬಿಟ್ಟು ಹೋಗುವ ಮನಸ್ಸಿರಲಿಲ್ಲ. ಆಕೆ ಗಂಡನೊಡನೆ ಅಳುದನಿಯಲ್ಲಿ, ಅವನನ್ನು ಬಿಟ್ಟು ಹೇಗೆ ಹೋಗಲಿ ಅಂದ್ರೆ? ಅವನನ್ನು ನೋಡಿಕೊಂಡು ನಾನು ಇಲ್ಲಿಯೇ ಇರುತ್ತೇನೆ. ಅವನಿಗೆ ಗುಣವಾದ ಕೂಡಲೇ ಅವನನ್ನೂ ಕರೆದುಕೊಂಡು. ನೀನು ಯಾಕೆ ನೋಡಿಕೊಳ್ಳಬೇಕು? ರಾಯರು, ಇಂದಿರಾ, ಪುಟ್ಟಯ್ಯ ನಿನಗಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದರು ಸುಬ್ಬಣ್ಣ. ಇಂದಿರೆಗೆ ಗಿರಿಯನ್ನು ಮುದ್ದು ಮಾಡಲು ಸಮಯವಿಲ್ಲ. ಇನ್ನು ಮೋಹನ. ಎರಡು ದಿನದಿಂದ ನಾವು ನಾವು ನೋಡ್ತಿದ್ದೀವಲ್ಲ, ಮೋಹನನ ಸೇವೆಯಲ್ಲಿ ಅವಳು ಎಷ್ಟು ಶ್ರದ್ಧೆ ಆಸಕ್ತಿ ವಹಿಸುತ್ತಾಳೆ. ಅವಳ ಹಾಗೆ ಯಾರಿಗೂ ಮಾಡೋಕ್ಕಾಗೋದಿಲ್ಲ. ಅವಳ ತಮ್ಮನ್ನ ಅವಳು ಮುದ್ದು ಮಾಡಿದರೆ ನಿನಗೇಕೆ ಹೊಟ್ಟೆ ಉರಿ? ಮುದ್ದಿಗೂ ಒಂದು ಮಿತಿ ಇದೆ. ಇನ್ನೂ ಒಂದೂವರೆ ವರ್ಷವಾಗಿಲ್ಲ, ಆಗಲೇ ಹೇಗಾಡ್ತಿದೆ ಅದು? ಈ ಲೋಕಕ್ಕೆ ಅತಿಶಯವಾದ ಮಗು ಎಂದುಕೊಂಡಿದ್ದಾರೆ ತಂದೆ ಮಗಳು. ನೀನು ಮೋಹನನನ್ನ ಅತಿಶಯವಾದ ಮಗು ಎಂದುಕೊಂಡಿರುವ ಹಾಗೆ. ಆಗಲೇ ನಿಮ್ಮನ್ನೂ ತನ್ನ ಕಡೆ ಮಾಡಿಕೊಂಡಿದ್ದಾಳೆ ಅವಳು. ಅವಳು ನಮ್ಮ ಮನೆಗೆ ಬಂದರೆ ಒಬ್ಬೊಬ್ಬರನ್ನು ಒಂದೊಂದು ದಿಕ್ಕಿಗೆ ಕಳಿಸಿ ಬಿಡುತ್ತಾಳೆ. ಅವಳು ನಮ್ಮಲ್ಲಿಗೆ ಯಾಕೆ ಬರುತ್ತಾಳೆ? ಮತ್ತೆ ಮೋಹನನ ಹೆಂಡತಿಯಾದ ಮೇಲೆ ಇನ್ನೆಲ್ಲಿಗೆ ಹೋಗ್ತಾಳೆ? ಮೋಹನ ಎಲ್ಲಿಗೆ ಹೋಗ್ತಾನೋ ಅಲ್ಲಿಗೆ ಹೋಗ್ತಾಳೆ. ಈಗಿನಿಂದ ಯಾಕೆ ಸುಮ್ಮನೆ ಮಾತನಾಡಿ ಗಂಟಲು ಒಣಗಿಸ್ಕೋತೀಯಾ? ನಾನು ಬರಲೇಬೇಕೇ? ಮೊದಲು ಹೊರಡು ಎಂದರು ಸುಬ್ಬಣ್ಣ. ಮಗನೂ ತಂದೆಯ ಮಾತನ್ನು ಅನುಮೋದಿಸಿದ. ಅಮ್ಮ ನಿನ್ನ ದಮ್ಮಯ್ಯ, ನೀನು ಹೊರಟು ಬಿಡು. ಕೈಕಾಲು ಮುರಿದುಕೊಂಡು ಯಾರೂ ಸಾಯೋದಿಲ್ಲ. ಇಷ್ಟರ ಮೇಲೆ ಹಾಗೇನಾದರೂ ಆಗುವ ಸಂಭವವಿದ್ದರೆ ಇಂದಿರಾ ಟೆಲಿಗ್ರಾಮ್ ಕಳಿಸುತ್ತಾಳೆ. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಗೌರಮ್ಮನವರು ಮೋಹನನನ್ನ ಬಿಟ್ಟು ಹೊರಡುತ್ತಾರಾ ಇಲ್ಲವಾ ಏನಾದರೂ ಕಿತಾಪತಿ ಮಾಡಿ ಅಲ್ಲೇ ಉಳಿದುಕೊಳ್ಳುತ್ತಾರಾ ಮತ್ತು ಅದಕ್ಕೆ ಮೋಹನನ ಪ್ರತಿಕ್ರಿಯೆ ಏನು ಎಂಬುದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಸದ್ಯಕ್ಕೆ ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಶುಭ ದಿನ.